ಇದು ಪುನರ್ನವ ಅಂತ, ಬೊರೇವಿಯಾ ಡಿಪ್ಪುಸ ಅಂತ ವೈಜ್ಞಾನಿಕ ಹೆಸರು. ಪುನರ್ನವ ಅಂತ ಕರೀತಾರೆ, ಗಣಜಲಿ ಅಂತ ಕರೀತಾರೆ. ಇದು ಕರಿಘಟ್ಟದ ಬೆಟ್ಟದಲ್ಲಿ ನಾವು ಇವತ್ತು ಕಂಡ್ವಿ. ಇದು ಕಿಡ್ನಿಗೆ ಉತ್ತಮವಾದಂಥ ಔಷಧ. ಮತ್ತು ಮಳೆ ಬರದೆ ಹೋದಾಗ ಒಂದು ಯಜ್ಞ ಮಾಡ್ತಾರೆ, ಕಾರಿರಷ್ಟಿ ಅಂತ. ಆ ಯಜ್ಞಕ್ಕೆ ಸಮೇತವಾಗಿ ಬಳಸ್ತಾರೆ. ವಿಶೇಷವಾಗಿ ಶರೀರವನ್ನು ಪುನರ್ನವ ಮಾಡೋದು, ಹೊಸದಾಗಿ ಮಾಡೋದಕ್ಕೆ ಇದನ್ನು ಔಷಧ ಬಳಸ್ತಾರೆ. ಆಹಾರದಲ್ಲೂ ಕೂಡ ಬಳಸ್ಬೋದು, ಸಾಂಬಾರು ಮತ್ತು ಚಟ್ನಿ ಮಾಡಿ ಪಲ್ಯ ಮಾಡಿ ಬಳಸ್ಬೋದು. ಮಳೆ ಮೋಡ ಇದೆ, ಮಳೆ ಬರಲ್ಲ, ಆಗ ಒಂದು ಯಜ್ಞ ಮಾಡ್ತಾರೆ ಕಾರಿರಷ್ಟಿ ಅಂತ ಹೇಳಿ. ಇದಕ್ಕೆ ಶ್ರೀಭೇರು ಅಂತ ಒಂದು ಮಂತ್ರ ಬರುತ್ತೆ ಯಜುರ್ವೇದದಲ್ಲಿ, ಅಲ್ಲ ತೈತರ ಉಪನಿಷತ್ನಲ್ಲಿ. ಆ ತೈತರ ಉಪನಿಷತ್ತಿಗೆ ಸಾಯಣಾಚಾರ್ಯ ಭಾಷೆ ಬರೆದಿದ್ದಾರೆ. ಆ ಭಾಷೆದ ಪ್ರಕಾರ ಇದು ಮಳೆ ಬರುವಾಗ ಹೋಮ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಶರೀರಕ್ಕೆ ಶಕ್ತಿ ಕೊಡುವಂಥದ್ದು, ಪುನರ್ನವ ಮಾಡುವಂಥದ್ದು, ಹೊಸದಾಗಿ ಮಾಡುವಂಥದ್ದು ಶರೀರನ. ಮತ್ತು ಕಿಡ್ನಿಗೆ ವಿಶೇಷವಾಗಿ ಇದು ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಆದರೂ ಕೂಡ, ಕ್ರಿಯೇಟಿನ್ ಜಾಸ್ತಿ ಆದರೂ ಕೂಡ ಅದನ್ನು ಸರಿ ಮಾಡುತ್ತೆ. ಇದರಿಂದ ಒಂದು ಔಷಧ ತಯಾರು ಮಾಡ್ತಾರೆ, ಅದಕ್ಕೆ ನೀರಿ ಕೆ ಎಫ್ ಟಿ ಅಂತ ಕರೀತಾರೆ. ಆ ಔಷಧನ ನೀವು ಒಂದು ತಿಂಗಳು ತಗೊಂಡ್ರೆ ನಿಮಗೆ ಕಿಡ್ನಿ ಕ್ರಿಯೇಟಿನ್ ನಾರ್ಮಲ್ ಬರುತ್ತೆ. ಸೊ ಹಾಗಾಗಿ ಇದು ಕಿಡ್ನಿಗೆ ವಿಶೇಷವಾದಂಥ ಔಷಧ.